ಮೈಸೂರು ಜಿಲ್ಲೆ ಟಿ. ನರಸೀಪುರ ತಾಲೂಕಿನ ಒಂದು ಗ್ರಾಮವೇ ಮರಡೀಪುರ. ಮಾದಾಪುರದ ಸಮೀಪದಲ್ಲಿರುವ ಮರಡಿ ಗ್ರಾಮ ಅತ್ಯಂತ ಚಿಕ್ಕ ಗ್ರಾಮ. ಆದರೆ ಇದು ಒಂದು ಗಿರಿಧಾಮ, ಜಲಧಾಮ ಹಾಗೂ ಫಲವತ್ತಾದ ಪ್ರದೇಶ. ಮರಡೀಪುರವು ಮುರುಡೇಶ್ವರನ ದಯೆಯಿಂದ ಈ ಹೆಸರನ್ನು ಪಡೆದಿದೆ. ಶ್ರೀ ಮುರುಡೇಶ್ವರರು ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆಂದು ಭಕ್ತಾದಿಗಳು ನಂಬಿದ್ದಾರೆ. ಈ ಸುತ್ತಮುತ್ತಲ ಹತ್ತಾರು ಗ್ರಾಮಗಳಿಗೆ ಆರಾಧ್ಯ ದೈವವಾಗಿದ್ದಾರೆ. ಇದೊಂದು ರಮ್ಯ ತಾಣವೆಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಕಾವೇರಿ ಹಾಗೂ ಕಪಿಲಾ ನದಿಯು ಈ ಗ್ರಾಮವನ್ನು ಮೂರು ದಿಕ್ಕಿನಿಂದ ಆವರಿಸಿ ಒಂದು ಪರ್ಯಾಯ ದ್ವೀಪವನ್ನಾಗಿ ರೂಪಿಸಿದೆ. ಈ ಮರಡೀಪುರದ ಮುರುಡೇಶ್ವರ ದೇವಾಲಯದಲ್ಲಿ ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ದೊಡ್ಡ ಜಾತ್ರೆಯು ನಡೆಯುತ್ತದೆ. ಈ ಜಾತ್ರೆಗೆ ಮಾದಾಪುರದ ಗ್ರಾಮದಿಂದಲೂ ಮಾದಾಪುರದಲ್ಲಿರುವ ದೇವರುಗಳ ಪೈಕಿ ಮಹದೇಶ್ವರ, ಮಾರಮ್ಮ, ಪಾತಾಳೇಶ್ವರ, ಲಕ್ಷ್ಮೀದೇವಿ, ಕಾಳಿಕಾದೇವಿ ಹಾಗೂ ಸಿದ್ದಪ್ಪ ದೇವರನ್ನು ಈ ದೇವಾಲಯಕ್ಕೆ ಆವಾಹನೆ ಮಾಡಿ ಮುರುಡೇಶ್ವರ ಉತ್ಸವ ಮೂರ್ತಿಯ ಜೊತೆಗೆ ದೊಡ್ಡ ಜಾತ್ರೆಯನ್ನು ನಡೆಸುತ್ತಾರೆ. ಈ ಸಂದರ್ಭದಲ್ಲಿ ಕಾವೇರಿ ನದಿಯಿಂದ ಕಾವೇರಿ ನೀರನ್ನು ತಂದು ದೀಪಕ್ಕೆ ಹಾಕಿರುತ್ತಾರೆ. 12 ಗಂಟೆಗೆ ಮುರುಡೇಶ್ವರ ಲಿಂಗದಿಂದ ಯಾರೋ ಹೂವನ್ನು ಎಸೆದಂತೆ ಭಾಸವಾಗುತ್ತದೆ. ಆನಂತರ ನೀರನ್ನು ಹಾಕಿರುವಂತಹ ದೀಪವನ್ನು ಹಚ್ಚುತ್ತಾರೆ. ವಿಜ್ಞಾನಕ್ಕೆ ಸವಾಲು ಎಂಬಂತೆ ನೀರಿನ ದೀಪ ಹೊತ್ತಿ ಉರಿಯತೊಡಗುತ್ತದೆ. ಆನಂತರ ಕೊಂಡವನ್ನು ಹಾಯುತ್ತಾರೆ. ಸುಮಾರು 1 ಗಂಟೆ ಕಾಲ ಈ ನೀರಿನಿಂದ ದೀಪ ಉರಿಯುತ್ತದೆ. ಇಂತಹ ವಿಸ್ಮಯವನ್ನು ನೋಡಲು ತಾವೆಲ್ಲರೂ ಈ ಗ್ರಾಮಕ್ಕೆ ಬರಬೇಕಾಗುತ್ತದೆ. ಈ ಗ್ರಾಮವು ಟಿ. ನರಸೀಪುರ ಹಾಗೂ ತಲಕಾಡಿನ ಮಾರ್ಗ ಮಧ್ಯದಲ್ಲಿದೆ.
ಈ ದೇವಾಲಯವು ಚೋಳರ ಕಾಲದಲ್ಲಿ ನಿರ್ಮಾಣವಾಯಿತೆಂದು ಹೇಳಬಹುದಾದರೂ ಜೀರ್ಣೋದ್ಧಾರಗೊಂಡಿರುವುದರಿಂದ ಕೆಲವು ದಾಖಲೆಗಳು ನಾಶವಾಗಿವೆ. ನಮಗೆ 9ನೇ ಶತಮಾನದ ದಾಖಲೆಗಳು ಲಭಿಸಿದ್ದು, ಹೀಗಾಗಿ ಈ ದೇವಾಲಯವು ಚೋಳರ ಪೂರ್ವದಲ್ಲಿಯೇ ನಿರ್ಮಾಣಗೊಂಡಿದ್ದು, ಚೋಳರ ಅವಧಿಯಲ್ಲಿ ಜೀರ್ಣೋದ್ಧಾರ ಅಥವಾ ವಿಸ್ತರಣೆಯಾಗಿರಬಹುದೆಂದು ಹೇಳಬಹುದು. ಈ ದೇವಾಲಯದ ಹಿಂಬದಿಯಲ್ಲಿ ಪಾವಟಿಕೆಗಳನ್ನು ಮಾಡಿದ್ದು, ನದಿಯನ್ನು ನೀವು ಇಲ್ಲಿಂದ ದರ್ಶಿಸಬಹುದು. ಹೀಗಾಗಿ ಈ ದೇವಾಲಯದ ಪೂರ್ವ, ಪಶ್ಚಿಮ ಹಾಗೂ
ಉತ್ತರ ಭಾಗದಲ್ಲಿ
ಕಾವೇರಿ ಹಾಗೂ ಕಪಿಲಾ ನದಿಯನ್ನು ನೋಡಬಹುದಾಗಿದೆ. ಶಿವನ ದೇವಾಲಯದಲ್ಲಿನ ಪ್ರತೀತಿಯಂತೆ ಚಂಡಿಕೇಶ್ವರನನ್ನು ನಾವು ಇಲ್ಲಿ ದರ್ಶಿಸಬಹುದು. ಆದರೆ ಪಾರ್ವತಿ ಮಾತೆಯನ್ನು ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸದಿರುವುದು ಸೋಜಿಗವೇ ಸರಿ. ವಿಜಯನಗರದ ಸಾಮ್ರಾಜ್ಯದ ಅವಧಿಯಲ್ಲಿಯೂ ಈ ದೇವಾಲಯಕ್ಕೆ ದತ್ತಿಗಳನ್ನು ಬಿಟ್ಟಿರುವುದು ಹಾಗೂ ಮೈಸೂರಿನ ಒಡೆಯರು ಈ ದೇವಾಲಯಕ್ಕೆ ಭಕ್ತರಾಗಿದ್ದರೆಂಬುದು ಹೆಮ್ಮೆಯ ಸಂಗತಿ. ಹೀಗೆ ಐತಿಹಾಸಿಕವಾಗಿಯೂ ಧಾರ್ಮಿಕವಾಗಿಯೂ ಈ ಕ್ಷೇತ್ರ
ಪ್ರಮುಖವೆನಿಸಿದೆ.
ಪ್ರಕೃತಿಯನ್ನು ಆಹ್ಲಾದಿಸ ಬಯಸುವವರು ಈ ತಾಣಕ್ಕೆ ಅಗತ್ಯವಾಗಿ ಭೇಟಿ ನೀಡಬಹುದಾಗಿದೆ. ಈ ದೇವಾಲಯದ ಸಮೀಪದಲ್ಲಿಯೇ ಹಲವಾರು ಮಂಟಪಗಳಿದ್ದು, ಭಕ್ತಾದಿಗಳು ವಿಶೇಷ ದಿನಗಳಲ್ಲಿ ದೇವತಾ ಉತ್ಸವಗಳಿಗೆ ಬಳಸುತ್ತಾರೆ ಹಾಗೂ ಅನ್ನದಾನಗಳಿಗೂ ಸಹ ಬಳಸುತ್ತಾರೆ.
ಶ್ರದ್ಧಾಭಕ್ತಿಗಳಿಂದ ಈ ದೇವರುಗಳನ್ನು ಪೂಜಿಸುತ್ತಾರೆ. ಸಮೀಪದಲ್ಲಿಯೇ ಹಲವಾರು ಮಂಟಪಗಳನ್ನು ನಾವು ನೋಡಬಹುದಾಗಿದೆ. ಈ ದೇವಾಲಯದ
ಪೂರ್ವಕ್ಕಿರುವುದೇ.
ಬಾಳೆ ಎಲೆ ಮಲ್ಲಿಕಾರ್ಜುನ ಸ್ವಾಮಿಗಳ ಗದ್ದುಗೆ. ಈ ಗದ್ದುಗೆಯ ಹಿಂದೆ ಒಂದು ಐತಿಹ್ಯವಿದೆ. ಶ್ರೀಶೈಲದಿಂದ ಮಲ್ಲಿಕಾರ್ಜುನ ಸ್ವಾಮಿ ಎಂಬುವ ಶ್ರೀಗಳು ಈ ಕ್ಷೇತ್ರಕ್ಕೆ ಬರುತ್ತಾರೆ. ಆ ಸಂದರ್ಭದಲ್ಲಿ ಕಾವೇರಿ ನದಿಯು ತುಂಬಿ ಹರಿಯುತ್ತಿದ್ದು, ಹೊಳೆಯನ್ನು ದಾಟಲು ದೋಣಿಯವನಿಗೆ ಹಣ ನೀಡಲು ಇವರ ಬಳಿ ಇಲ್ಲದಿದ್ದಾಗ ಬಾಳೆಯ ಎಲೆಯ ಮೇಲೆ ಕುಳಿತು ಇವರು ತಮ್ಮ ತಪಶ್ಶಕ್ತಿಯಿಂದ ಹೊಳೆಯನ್ನು ದಾಟುತ್ತಾರೆ. ಇವರ ಮಹಿಮೆಯನ್ನು ವೀಕ್ಷಿಸಿದ ಗ್ರಾಮಸ್ಥರು ಇವರನ್ನು ಅಲ್ಲಿಯೇ ನೆಲೆ ನಿಲ್ಲುವಂತೆ ಬೇಡಿಕೊಂಡ ಪರಿಣಾಮವಾಗಿ ಇವರು ಈ ಕ್ಷೇತ್ರದಲ್ಲಿಯೇ ನೆಲೆ ನಿಂತು ಮುರುಡೇಶ್ವರನನ್ನು ಪೂಜಿಸಿ, ಅರ್ಚಿಸಿ, ಆರಾಧಿಸಿ ಈ ಕ್ಷೇತ್ರದಲ್ಲೇ ಮುರುಡೇಶ್ವರನಲ್ಲಿಯೇ ಐಕ್ಯರಾಗುತ್ತಾರೆ. ಇದರ ನೆನಪಿಗಾಗಿ ಇವರ ಗದ್ದುಗೆಯನ್ನು ಇಲ್ಲಿಯೇ ನಿರ್ಮಿಸಲಾಗಿದೆ. ಈ ಗದ್ದುಗೆಯ ವಾಸ್ತುಶೈಲಿಯನ್ನು ನೋಡಿದರೆ ಚೋಳರ ಶೈಲಿ ಎಂದೇ ಗುರುತಿಸಬಹುದಾಗಿದೆ. ಈ ಗದ್ದುಗೆಯ ಸಮೀಪದಲ್ಲಿ ನಾವು ಎರಡು ಶಾಸನಗಳನ್ನು ನೋಡಬಹುದಾಗಿದೆ. 11ನೇ ಶತಮಾನದ ಒಂದು ಶಾಸನ ಹಾಗೂ ವಿಜಯನಗರದ ಅರಸರ ಕಾಲದ ಒಂದು ಶಾಸನ. ಈ ದೇವಾಲಯದ ದಕ್ಷಿಣ ಭಾಗದಲ್ಲಿ ನಾವು ಈ ಶಾಸನಗಳನ್ನು ಗುರುತಿಸಬಹುದಾಗಿದೆ. ಸುತ್ತಲಿನ ಹಸಿರಿನ ಪರಿಸರದ ನಡುವೆ ಈ ದೇವಾಲಯವು ಕಂಗೊಳಿಸುತ್ತದೆ. ಈ ದೇವಾಲಯದ ಎದುರಿಗಿರುವುದೇ ಉಪ್ಪರಿಗೆ ಬಸವೇಶ್ವರ ದೇವಾಲಯ. ಇದರ ಸಮೀಪದಲ್ಲಿ ನಾವು ಮೈಸೂರು ಒಡೆಯರ ಕಾಲದ ಶಾಸನವನ್ನು ನೋಡಬಹುದಾಗಿದೆ.
ಇದು ಸಹ ತ್ರುಟಿತಗೊಂಡಿದ್ದು ಸ್ಪಷ್ಟವಾಗಿ ಇರುವುದಿಲ್ಲ. ಉಪ್ಪರಿಗೆ ಬಸವೇಶ್ವರರ ಜಾತ್ರಾ ಮಹೋತ್ಸವವನ್ನು ಸಹ ಇಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ.
ಈ ದೇವಾಲಯದ ದಕ್ಷಿಣ ಭಾಗಕ್ಕೆ, ಅಂದರೆ ಮುರುಡೇಶ್ವರ ದೇವಾಲಯದ ದಕ್ಷಿಣ ಭಾಗಕ್ಕೆ
ಸಮೀಪದಲ್ಲಿರುವುದೇ ಮತ್ತಿತಾಳೇಶ್ವರ ದೇವಾಲಯ. ವಾಲ್ಮೀಕ ರೂಪದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ಇಲ್ಲಿ ನೆಲೆಸಿದ್ದು, ಮಳವಳ್ಳಿ ಸಮೀಪದ ಮತ್ತಿತಾಳೇಶ್ವರನ ದೇವಾಲಯಕ್ಕೆ ಹೋಗಲಾರದಿರುವವರು ಈ ದೇವಾಲಯಕ್ಕೆ ಬಂದು ಶ್ರದ್ಧಾಭಕ್ತಿಯುತರಾಗಿ ತಮ್ಮ ಹರಕೆಯನ್ನು ತೀರಿಸುತ್ತಾರೆ. ಹೀಗೆ ಪರಮಶಿವನನ್ನು ಮೆಚ್ಚಿಸಲು ಹಾಗೂ ಸುಬ್ರಹ್ಮಣ್ಯನನ್ನು ಪೂಜಿಸಲು ಈ ಪ್ರಕೃತಿ ರಮ್ಯ ತಾಣಕ್ಕೆ ಭೇಟಿ ನೀಡಿ ತಾವೂ ಸಹ ದೇವರ ಕೃಪೆಗೆ ಪಾತ್ರರಾಗಿ ಈ ರಮ್ಯ ಪರಿಸರವನ್ನು ಆಸ್ವಾದಿಸಬಹುದಾಗಿದೆ. ಮತ್ತೆ ಮತ್ತೆ ಭೇಟಿ ನೀಡಬೇಕೆನಿಸುವ ಸುಂದರ ತಾಣ ಇದಾಗಿದ್ದು, ಜಲಕ್ರೀಡೆಯಾಡಲು ಇದು ಸೂಕ್ತ ತಾಣವಾಗಿದೆ. ಸುಂದರ ನವಿಲುಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಸ್ವಚ್ಛಂದ ಪರಿಸರದಲ್ಲಿ ಪ್ರಕೃತಿಯನ್ನು ಆರಾಧಿಸುವ ಮನಸ್ಸಿರುವವರು, ದೇವರ ಒಲುಮೆಯನ್ನು ಪಡೆಯಲು ಬಯಸುವವರು ಜೀವನದಲ್ಲಿ ಒಮ್ಮೆಯಾದರೂ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿ.
ಮಾದಾಪುರದಿಂದ ಮರಡೀಪುರಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿಯೇ ಗಂಗರ ಶೈಲಿಯ ಕಟ್ಟಡವನ್ನು ನೋಡಬಹುದಾಗಿದೆ.
ಇಲ್ಲಿ ಹಳೆಯ ಶಿಲಾಯುಗದ ಕುರುಹುಗಳು ಎಂಬಂತೆ ಆ ಕಾಲಘಟ್ಟದಲ್ಲಿ ಪೂಜಿಸುತ್ತಿದ್ದ ಶಿಲೆಗಳನ್ನು ನೋಡಬಹುದು. ಇದು ಭೂಮಟ್ಟದಿಂದ ಸುಮಾರು 3 ಅಡಿಗಳ ಕೆಳಗಿದ್ದು ಅತ್ಯಂತ ಚಿಕ್ಕದಾದ ಪ್ರವೇಶ ದ್ವಾರವನ್ನು ಹೊಂದಿದೆ. ಜಾತ್ರಾ ಸಂದರ್ಭದಲ್ಲಿ ದೇವತಾ ಮೂರ್ತಿಗಳಿಗೂ ಪೂಜೆಯನ್ನು ಸಲ್ಲಿಸುತ್ತಾರೆ. ಇಲ್ಲಿ ಗಣೇಶ ಮೂರ್ತಿಯನ್ನು ನೋಡಬಹುದು. ಪುರಾತನ ಶೈಲಿಯನ್ನೇ ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಕೊಡುಗೆಯಾಗಿ ಈ ಗ್ರಾಮಸ್ಥರು ನೀಡಿರುತ್ತಾರೆ. ಪಕ್ಕದಲ್ಲಿಯೇ ಕಲ್ಯಾಣಿ ಇರುವುದರಿಂದ ಈ ದೇವಾಲಯವು ಜಲಾವೃತಗೊಂಡಿದೆ. ಈ ದೇವಸ್ಥಾನ ಸಂಕೀರ್ಣದ ಪಶ್ಚಿಮಕ್ಕೆ ಗ್ರಾಮ ಪಂಚಾಯತ್ ವತಿಯಿಂದ ಜೀರ್ಣೋದ್ಧಾರಗೊಳಿಸಿದ ಒಂದು ಕಲ್ಯಾಣಿಯಿದ್ದು ಇದು ಸಹ ಆಕರ್ಷಣೀಯವಾಗಿದೆ. ಈ ವಿಹಂಗಮ ನೋಟವನ್ನು ನೋಡಲು ತಾವು ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಲೇಬೇಕು.
ನಾವು ಈ ದೇವಾಲಯ ಸಂಕೀರ್ಣದಲ್ಲಿ ಒಟ್ಟು 5 ಶಿಲಾಶಾಸನಗಳನ್ನು ನೋಡಬಹುದಾಗಿದೆ. ಅದರಲ್ಲಿ ಮೊದಲನೆಯದು ಕಳಾಪುರದ ಕುಟಪದೇವನಿಗೆ ಲಿಂಗಬೀರ ಮಹಾದೇವನ ಮಗನಿಂದ ತೋಟದ ಆದಾಯದಲ್ಲಿ ಬಂದ ಲೆಕ್ಕವನ್ನು ದಾಖಲಿಸುತ್ತದೆ. ಇದು 19ನೇ ಶತಮಾನದ ಶಿಲಾಶಾಸನವಾಗಿದೆ. ಇದರ ಸಮೀಪದಲ್ಲಿಯೇ ಮತ್ತೊಂದು ಶಿಲಾಶಾಸನವಿದ್ದು ಇದು 1528ನೇ ಇಸವಿಯಲ್ಲಿ ಬರೆಸಿದ ಶಾಸನವಾಗಿದೆ. ಈ ಶಾಸನದಲ್ಲಿ ಮುರುಡಿಯಾಪುರದ ಗ್ರಾಮವನ್ನು ಧಾರ್ಮಿಕ ಗುರುಗಳಿಗೆ ಅಗ್ರಹಾರವಾಗಿ ನೀಡಿದ ದಾನವನ್ನು ದಾಖಲಿಸುತ್ತದೆ. ಲಿಂಗನಯ್ಯ ಎಂಬುವನು ಈ ದಾಖಲೆಯನ್ನು ಬರೆದಿದ್ದಾನೆ. ಮತ್ತೊಂದು ಮುರುಡಿಯಾಪುರ ಎಂಬ ಗ್ರಾಮವನ್ನು ಸೂಚಿಸುವ ಶಾಸನವಾಗಿದ್ದು, ಇದು ಸಹ ಶ್ರೀಕೃಷ್ಣದೇವರಾಯನ ಕಾಲದ ಶಾಸನವಾಗಿದೆ. ಈ ಶಾಸನದ ಮೇಲ್ಭಾಗ ಹಾನಿಗೊಂಡಿರುವುದರಿಂದ ಸರಿಯಾದ ದಿನಾಂಕ ಹಾಗೂ ಇತರ ವಿವರಗಳು ನಾಶವಾಗಿದೆ. ಮತ್ತೊಂದು ಶಿಲಾಶಾಸನವು 11ರಿಂದ 12ನೇ ಶತಮಾನದ ಶಾಸನವಾಗಿದ್ದು, ಇದು ತ್ರುಟಿತಗೊಂಡಿದೆ. ಸುಮಾರು 9ರಿಂದ 10ನೇ ಶತಮಾನದ ಶಾಸನವು ಮುರುಡೇಶ್ವರ ದೇವಾಲಯದ ಸಮೀಪದಲ್ಲಿದ್ದು, ತಮಿಳು ಅಕ್ಷರಗಳಲ್ಲಿ ಈ ಶಾಸನವನ್ನು ಬರೆದಿರುತ್ತಾರೆ. ಇದರ ಪ್ರಕಾರ ಮಡಿಗಾಮುಂಡನ ಮಗ ವೆಟ್ಟರಾಯನ್ ವಲಂಪುರಿಯಿಂದ ದೇವಾಲಯದ ದೀಪದ ಎಣ್ಣೆಗಾಗಿ ಎಣ್ಣೆಯ ಗಿರಣಿಯನ್ನು ದಾನವಾಗಿ ನೀಡಿದ್ದರ ಬಗ್ಗೆ ದಾಖಲಿಸುತ್ತಾರೆ. ಹೀಗೆ ಆ ಶತಮಾನದಿಂದಲೂ ಈ ದೇವಾಲಯವು ಅಸ್ತಿತ್ವವಿದ್ದು ಪೂಜಿಸಲ್ಪಡುತ್ತಿದೆ ಎಂಬುದನ್ನು ಈ ಶಾಸನದ ಮೂಲಕ ತಿಳಿಯಬಹುದಾಗಿದ್ದು, ದಾನ ಧರ್ಮಗಳನ್ನು ಆ ಕಾಲದಿಂದಲೂ ಮಾಡುತ್ತಿದ್ದರೆಂದು, ದೇವಾಲಯದ ದೀಪದ ಎಣ್ಣೆಗಾಗಿ ಎಣ್ಣೆಯ ಗಿರಣಿಯನ್ನೇ ದಾನವಾಗಿ ನೀಡುತ್ತಿದ್ದರೆಂಬುದನ್ನು ಈ ಶಾಸನದಿಂದ ನಾವು ತಿಳಿಯಬಹುದಾಗಿದೆ.
ನಿಮ್ಮ ಕುತೂಹಲವನ್ನು ಕೆರಳಿಸಲು ಈ ದೇವಾಲಯದಲ್ಲಿ ಪಾರ್ವತಿ ವಿಗ್ರಹವನ್ನು ಪ್ರತಿಷ್ಠಾಪಿಸದಿರುವ ಬಗ್ಗೆ ಉಲ್ಲೇಖಿಸಿರುತ್ತೇನೆ. ಈ ದೇವಾಲಯದ ನಾಮಫಲಕವನ್ನು ನೋಡಿ ಉತ್ತರವನ್ನು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.